ನಾನು ಶುಗರ್ದಿಂದ ಕಾಲು ಭಾಳ ನೋವು ಇದ್ದವು ರೀ. ಪಾದದೊಳಗೆ ಸ್ಪರ್ಶ ಕಡಿಮೆ ಇತ್ತು. ಇವಾಗ ಅಡ್ಡಿ ಇಲ್ಲ, 5 ದಿನಕ್ಕಂದ್ರೆ ನಂಗೆ ಅದು ಗುರ್ತಾಗಕತ್ತೈತಿ.
ಈಗ ನಮ್ಮ ಮೊಣಕಾಲು ನೋವಾಗಿ ಒಂದು 2 ವರ್ಷ ಆಗಿತ್ತು ರೀ. ಈಗ ಭಾಳ ವಜ್ಜೆ ಆದಂಗೆ ಆಕೈತಿ ನನ್ನ ಕಾಲು ರೀ. ಈಗ ಮಾಡ್ಕೊಳಕತ್ತಿದ್ನ ನನ್ನ ಕಾಲು ಹಗುರ ಆಗ್ಯಾವ.
ಮೇನ್ ಬರೋದಂದ್ರೆ ವಾತ, ಪಿತ್ತ, ಕಫ ಮೂರು ದೋಷ ಇರುತ್ತೆ ಮನುಷ್ಯನಿಗೆ. ಆ ಮೂರು ದೋಷ ಕಡಿಮೆ ಆದ್ರೆ ಅದರಿಂದ ಬರುವಂಥ 160 ರೋಗಗಳು ಕಡಿಮೆ ಮಾಡುತ್ತೆ.
ಇತ್ತೀಚೆಗೆ ಜನ ಯಾವಾಗ ನೋಡಿದ್ರೂ ಕೈಕಾಲ್ ನೋವು, ಮಂಡಿ ನೋವು, ಬೆನ್ನು ನೋವು ಅಂತಾನೆ ಇರ್ತಾರೆ. ಡಾಕ್ಟರ್ ಹತ್ರ ಹೋಗೋದು ಸಾವಿರಾರು ರೂಪಾಯಿ ಸುರಿಯೋದೇ ಆಗತ್ತೆ. ಇದಕ್ಕೆಲ್ಲ ಈಗ ಫುಲ್ ಸ್ಟಾಪ್ ಹೇಳೋ ಸಮಯ ಬಂದಿದೆ.
ಅದೆಲ್ಲಕ್ಕೂ ಕೂಡ ಒಂದು ಉತ್ತಮವಾದಂತಹ ಪರಿಹಾರ ಅಂತ ಹೇಳಿದ್ರೆ ನಮ್ಮ ಎಲ್ಲ ಹಿರಿಯರು ಕೂಡ ಹೇಳ್ತಾ ಇದ್ರು, ಅನಾದಿ ಕಾಲದಿಂದ ಬಂದಂತಹ ಒಂದು ಪದ್ಧತಿ ಇತ್ತು. ಏನಂತ ಹೇಳಿದ್ರೆ ಕಂಚಿನ ತಟ್ಟೆಯ ಒಂದು ಮಸಾಜ್ ಅನ್ನ ಅಥವಾ ಥೆರಪಿಯನ್ನ ಮಾಡ್ತಾ ಇದ್ರು ಪ್ರಾಚೀನ ಕಾಲದಿಂದಲೂ ಕೂಡ. ಅದು ಈಗ ಏನಂತ ಹೇಳಿದ್ರೆ ಆಧುನಿಕ ಕಾಲಘಟ್ಟದಲ್ಲಿ ಒಂದು ಮೆಷಿನ್ ಆಗಿ ಪರಿವರ್ತನೆ ಆಗಿದೆ. ಹಾಗಾಗಿ ಈಗ ಕಂಚಿನ ಮಸಾಜ್ ಯಂತ್ರ ಅಂತ ಹೇಳಿ ಇತ್ತೀಚೆಗೆ ಬಹಳಷ್ಟು ಕಡೆಗಳಲ್ಲಿ ಬಂದಿದೆ. ಅದೇ ರೀತಿ ನಮ್ಮ ಮುಧೋಳದಲ್ಲಿಯೂ ಕೂಡ ಏನಂತ ಹೇಳಿದ್ರೆ Ayura Health and Wellness ಈ ಕೇಂದ್ರದಲ್ಲಿ ಇತ್ತೀಚೆಗೆ ಈ ಒಂದು ಮೆಷಿನ್ ಅನ್ನ ಆರಂಭ ಮಾಡಿದ್ದಾರೆ.
Ayura Health and Wellness Center ನಿಮ್ಮ ಮುಧೋಳದಲ್ಲೇ ಆರಂಭವಾಗಿದೆ. ಕೇವಲ ಒಂದು ಕಂಚಿನ ಮೆಷಿನ್ ಮೂಲಕ 10 ನಿಮಿಷಗಳ ಕಾಲ ಥೆರಪಿ ಮಾಡಿದ್ರೆ ಸಾಕು, ಎಷ್ಟೋ ಕಾಯಿಲೆಗಳು ಮಂಗಮಾಯವಾಗುತ್ತೆ.
ಯಾವ ರೀತಿಯಾಗಿ ಒಂದು ಮನೆಗೆ ಏನಂತ ಹೇಳಿದ್ರೆ ಕಂಬಗಳು ಯಾವ ರೀತಿ ಆಧಾರ ಆಗಿರ್ತಿತ್ತು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಾಲುಗಳೇ ಒಂದು ರೀತಿಯಲ್ಲಿ ಆಧಾರ ಕಂಬಗಳ ಸ್ಥಾನದಲ್ಲಿ ನಿಲ್ಲುತ್ತೆ. ಹಾಗಾಗಿ ಎಲ್ಲ ಒಂದು ಕಲುಷಿತ ಪದಾರ್ಥಗಳು ದೇಹದಿಂದ ಹೊರಬಂದು ಅದು ಕಾಲಿನ ಪಾದದಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತದೆ. ಅದೇ ರೀತಿ ಆ ಪಾದದಿಂದಲೇ ಆ ಕಲುಷಿತವನ್ನ ತೆಗೆದು ಹಾಕಿ ಮನುಷ್ಯನ ದೇಹಕ್ಕೆ ರಿಲ್ಯಾಕ್ಸೇಷನ್ ಕೊಡುವಂತಹ ಅಥವಾ ಏನು ಉತ್ತಮ ಆರೋಗ್ಯವನ್ನು ಕೊಡುವಂತಹ ಕೆಲಸವನ್ನ ಈ ಯಂತ್ರ ಮಾಡುತ್ತೆ. ಹಾಗಾಗಿ ಈ ಕೇಂದ್ರದ ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಮಾಡುತ್ತೆ, ಈ ಯಂತ್ರದ ಬಗ್ಗೆ ಸಂಪೂರ್ಣವಾಗಿ ನಾವು ಇವತ್ತು ಮಾತನಾಡೋಣ. ಇದನ್ನ ಥೆರಪಿಯನ್ನ ಮಾಡಿಸ್ಕೊಳ್ಳಿಕ್ಕೆ ಈಗಾಗಲೇ ಬಹಳಷ್ಟು ಜನ ಇಲ್ಲಿ ಬಂದು ಈ ಮಸಾಜ್ ಪಾರ್ಲರ್ನ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ.
ಯಾವುದೇ ಮಾತ್ರೆ ಔಷಧಿ ಇಲ್ಲ, ಯಾವುದೇ ಚಿಕಿತ್ಸೆಯೂ ಇಲ್ಲ. 12 ವರ್ಷ ಮೇಲ್ಪಟ್ಟ ಯಾರು ಬೇಕಾದ್ರೂ ಈ ಚಿಕಿತ್ಸೆ ಪಡಿಬಹುದು. ಕೇವಲ 40 ಮತ್ತು 50 ರೂಪಾಯಿಗಳಿಗೆ 10 ನಿಮಿಷಗಳ ಕಾಲ ಥೆರಪಿ ನಡೆಯುತ್ತೆ.
ಎಷ್ಟು ದಿನದಿಂದ ನೀವು ಬರ್ತಾ ಇದೀರಿ ಇದನ್ನ?
ಇವತ್ತು 6ನೇ ದಿವಸ ರೀ ಬರೋದು ನಾವು.
6ನೇ ದಿವಸ. ಎಲ್ಲಿ ನಿಮ್ ಊರು?
ಇಲ್ಲೇ ಸಾಯಿನಗರದಿಂದ.
ಸಾಯಿನಗರ ರೀ. ಯಾವ ರೀತಿ ಅನ್ಸುತ್ತೆ?
ನಾನು ಶುಗರ್ದಿಂದ ಕಾಲು ಭಾಳ ನೋವು ಇದ್ದವು ರೀ. ಪಾದದೊಳಗೆ ಸ್ಪರ್ಶ ಕಡಿಮೆ ಇತ್ತು. ಇವಾಗ ಅಡ್ಡಿ ಇಲ್ಲ, 5 ದಿನಕ್ಕಂದ್ರೆ ನಂಗೆ ಅದು ಗುರ್ತಾಗಕತ್ತೈತಿ. ಹಂಗಾರೆ ನಾವು ಒಂದು ಮಾಡಿ ನೋಡುನು ಅಂಥೇಳಿ, ಕಾಲು ನೋವು ಭಾಳ ಅದಾವ ಬಂದು ಮಾಡುನು ಅಂಥೇಳಿ ಬಂದು ಜಾಯಿನ್ ಆಗೀವಿ. ಇವತ್ತಿಗೆ 5 ದಿನ ಆಗೈತಿ.
ಈಗ ಈ 5 ದಿನದೊಳಗೆ ಏನೇನ್ ಸ್ವಲ್ಪ ಕಡಿಮೆ ಅನ್ಸುತ್ತೆ?
ಕಾಲು ಮೊಣ್ಕಾಲು ನೋವು ಕಡಿಮೆ ಅದಾವ, ಪಾದಗಳ ಸ್ಪರ್ಶ ಸರಿಯಾಗೈತಿ.
ನೀವ್ ಎಷ್ಟು ದಿನದಿಂದ ಈ ಒಂದು ಥೆರಪಿಯನ್ನು ತಗೊಳ್ತಿದ್ರಿ?
6 ದಿವಸ ಆಯ್ತು ರೀ.
6 ದಿವಸ ಆಯ್ತು.
6 ದಿವಸ.
ಯಾವ ರೀತಿ ನಿಮ್ಗೆ ಏನ್ ಸಮಸ್ಯೆಗಳು?
ನಮ್ದು ಶುಗರ್ ರೀ, ಮೊಣಕಾಲು ನೋವು ಇದ್ದು ರೀ ನಮ್ದು.
ಶುಗರ್ ಮೊಣಕಾಲು. ಎಷ್ಟು ದಿನದಿಂದ ಅದರಿಂದ ಪೇನ್ ಎಷ್ಟು ಇದ್ದು ರೀ?
ಈಗ ನಮ್ಮ ಮೊಣಕಾಲು ನೋವಾಗಿ ಒಂದ್ 2 ವರ್ಷ ಆಗಿತ್ರಿ. ಈಗ ಭಾಳ ವಜ್ಜೆ ಆದಂಗೆ ಆಕೈತಿ ನನ್ನ ಕಾಲು ರೀ. ಈಗ ಮಾಡ್ಕೊಳಕತ್ತಿದ್ಮೇಲೆ ನನ್ನ ಕಾಲು ಹಗುರ ಈಗ.
ಬೇರೆ ಕಡೆ ಎಲ್ಲಾರು ತೋರಿಸಿದ್ರಂದ್ರ ಮೊದ್ಲು?
ತೋರ್ಸಿವ್ರಿ ನಾವು ಹುಬ್ಳಿಗೆಲ್ಲ.
ಹಾ ಹಾ
ಅವರೆಲ್ಲ ಆಪ್ರೇಷನ್ ಅದು ಇದು ಅಂದ್ರೆ ನಾವು ಬೇಡ ಅಂತ ಹಂಗ ಕಂಟಿನ್ಯೂ ವಾಕಿಂಗ್ ಅದು ಮಾಡೋದು. ಇದು ಮಷೀನ್ ಇದು ಹಾಕಿದ್ಮೇಲೆ ಇವಾಗ ಆರಾಮಾಗೈತಿ.
ಆರಾಮಾಗಿ.
ಆರಾಮಾಗೈತಿ.
ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮತ್ತೆ ಸಂಜೆ 5ರಿಂದ ರಾತ್ರಿ 9ರವರೆಗೆ ಈ ಕೇಂದ್ರ ಓಪನ್ ಇರುತ್ತೆ. ವಾತ, ಪಿತ್ತ, ನಿದ್ರಾಹೀನತೆ, ರಕ್ತದೊತ್ತಡಗಳಿಗೆ ಬೆಸ್ಟ್ ಮಸಾಜ್ ಇದು.
ಇನ್ನು ಈ ಆಯುರ ಕೇಂದ್ರದ ಮುಖ್ಯಸ್ಥರು ಸಂಗಮೇಶ್ ಕಾಳಗೋಳ್ ನಮ್ಮ ಜೊತೆಗಿದ್ದಾರೆ. ಸರ್, ಇದು ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಮಾಡುತ್ತೆ ಒಂದು ಮಸಾಜ್ ಯಂತ್ರ?
ಸರ್, ಇದು ಕನ್ಶಾತಾಲಿ ಫುಟ್ ಥೆರಪಿ ಸೆಂಟರ್ ಅಂತೇಳಿ ನಮ್ಮದು Ayura Health Center. ಈಗ ಮೊದಲೇನು ನಮ್ಮ ಹಿರಿಯರು ಮಾಡ್ತಿದ್ರಲ್ಲ, ಇದು ಕಂಚಿನ ಬಟ್ಟಲ್ದು ಮನೆಯಾಗ ಎಲ್ಲರ ಮನ್ಯಾಗ ಇರ್ತಿತ್ತು ಸರ್ ಅವು. ಅವಾಗ ಅವರು ಬಂದ ವಾರಕ್ಕೊಮ್ಮೆ, ಒಂದು ತಿಂಗಳಿಗೊಮ್ಮೆ ಅದನ್ನೆಲ್ಲ ಮಸಾಜ್ ಮಾಡ್ತಾಯಿದ್ರು. ಮತ್ತು ಅವರೇನು ಹೊಲಗಳಿಗೆಲ್ಲ ನಡ್ಕೊಂಡು ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಿದ್ರು ಸರ್. ಅವಾಗೆಲ್ಲ ನಮ್ಮ ಇವು ಪಾಯಿಂಟ್ಸ್ ಎಲ್ಲ ಆಕ್ಟಿವೇಶನ್ ಇರ್ತಿದ್ವು. ಸದ್ಯಕ್ಕೆ ಈಗ ಎಲ್ಲ ಸಿಟಿ ಲೈಫ್ ಆಗಿದೆ, ಏನೂ ಈಗ ನಡಿಗೆ ಇಲ್ಲ, ಮತ್ತು ವ್ಯಾಯಾಮ ಇಲ್ಲ. ಹಿಂಗಾಗಿ ಏನಾಗಿದೆ, ನಮ್ಮದು ಎಲ್ಲ ಪಾಯಿಂಟ್ಸು ನಮ್ಮದು ಬ್ಲ್ಯಾಕೇಜಸ್ ಆಗಿದೆ ಇವಾಗ. ಅದು ಬ್ಲ್ಯಾಕೇಜಸ್ ಆದ ಇದು ಆ ಕಾರಣದಿಂದಾಗಿ ನಮ್ಗೆ ಏನು ಬರ್ತಾ ಇದೆ ಇವತ್ತು ಹಾರ್ಟ್ ಅಟ್ಯಾಕು ಮತ್ತು ಶುಗರು, BP. ಮತ್ತು 40 ವರ್ಷಕ್ಕೆಲ್ಲ ಇವಾಗ ಏನಾಗ್ಬಿಟ್ಟಿದೆ, ಶುಗರ್ BP common ಆಗಿಬಿಟ್ಟಿದೆ ಎಲ್ಲರಿಗೂ. ಹೀಗಾಗಿ ಏನು ಮಾಡಿದೆ, ಇವಾಗ ಇದನ್ನೇ ಅಡ್ವಾನ್ಸ್ ಆಗಿ ತಗೊಂಡು ಒಂದು ಕಂಚಿನ ತಟ್ಟೆ ಥರ ಮಾಡಿ ಅದನ್ನ ಒಂದು ಕನ್ಶಾತಲಿ ಫುಟ್ ಥೆರಪಿ ಮಷಿನ್ ಅಂತ ಮಾಡಿದ್ದಾರೆ. ಈಗ ಮಷೀನಿಂದ ಏನಾಗುತ್ತೆ ಅಂತ ಸರ್, ಇದು 10 ನಿಮಿಷ ಇದ್ರದ್ದು ಒಂದು ಥೆರಪಿ ಇರುತ್ತೆ. ಇದು ನಾವು ಇದರಲ್ಲಿ ಒಂದು ಎಳ್ಳೆಣ್ಣೆ ಮತ್ತು ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಅಂತ 3 ಎಣ್ಣೆ ಹಾಕ್ತೀವಿ ಇದರಲ್ಲಿ. ಅವರವರ ವಾತ, ಪಿತ್ತ ಮತ್ತು ಕಫದ ದೋಷದ ಮ್ಯಾಗ ನಾವು ಆ ಎಣ್ಣೆನ ಹಾಕ್ತೀವಿ ಇದ್ರ ಮೇಲೆ. ವಾತದವ್ರಿಗೆ ಬೇರೆ ಇರುತ್ತೆ, ಮತ್ತು ಇದು ಕಫದವ್ರಿಗೆ ಬೇರೆ ಇರುತ್ತೆ, ಮತ್ತು ಎರಡು ಕೆಲವೊಬ್ಬರಿಗೆ ಎರಡೂ ಇರುತ್ತೆ, ಅವ್ರಿಗೆ ನಾವು ತುಪ್ಪ ಯೂಸ್ ಮಾಡ್ತೀವಿ.
ಏನೆಲ್ಲ ಕಾಯಿಲೆಗಳು ಕಮ್ಮಿ ಆಗ್ಬೋದು?
ಸರ್, ಇದರಲ್ಲಿ ಶುಗರು, BP ಮತ್ತು ಮೊಣಕಾಲು ನೋವು, ಬ್ಯಾಕ್ ಪೇನು, ಮತ್ತು ಈಗ ವಾತ, ಪಿತ್ತ, ಕಫ. ಈಗ ಮೇನ್ ಬರೋದಂದ್ರೆ ವಾತ, ಪಿತ್ತ, ಕಫ 3 ದೋಷ ಇರುತ್ತೆ ಮನುಷ್ಯನಿಗೆ. ಆ 3 ದೋಷ ಕಡಿಮೆ ಆದ್ರೆ ಅದರಿಂದ ಬರುವಂಥ 160 ರೋಗಗಳು ಕಡಿಮೆ ಮಾಡುತ್ತೆ ಅದು.
ಎಷ್ಟು ವರ್ಷದಿಂದ ಎಷ್ಟು ವರ್ಷದವ್ರು ತಗೋಬಹುದು ಅಂದ್ರ ಈಗ?
ಆಲ್ ಏಜ್ ಸರ್, ಇವಾಗ 12 ವರ್ಷದಿಂದ ನೀವು 60 ವರ್ಷ, 90 ವರ್ಷ ತಗೋಬಹುದು.
ಈ ಕೆಲವು ಸಲ ಏನಂತ ಹೇಳಿದ್ರೆ ಈ ಮಸಾಜ್ ಮಾಡುವಾಗ ಈ ಗರ್ಭಿಣಿಯರೆಲ್ಲ ಕೆಲವು ಸಲ ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತಾರೆ, ಅದು ಯಾವ?
ಗರ್ಭಿಣಿಯರಿಗೂ ನಡೀತು ಸರ್, ಏನು ಪ್ರಾಬ್ಲಮ್ ಇಲ್ಲ. ಇದು ಸೈಡ್ ಎಫೆಕ್ಟ್ ಅದು ಏನಿಲ್ಲ, ಇದು ಒಂದು ಹೆಲ್ದಿ ಆಗಿರುತ್ತೆ. ಅವ್ರಿಗೂ ನಡೀತೆ, ಏನು ಅವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ. ಸುಮ್ಮನೆ ಏನು ಯಾರಿಗೆ ಆಗಲ್ಲ ಅಂದ್ರೆ ಕೆಲವರು ಪಾದದಲ್ಲಿ ಆಪರೇಷನ್ ಆಗಿರುತ್ತೆ, ಅವ್ರದ್ದೆಲ್ಲ ಚರ್ಮ ಸೂಕ್ಷ್ಮ ಆಗಿರುತ್ತೆ ಅಲ್ಲಿ, ಅವ್ರಿಗಷ್ಟು ನಡೆಯಲ್ಲ ಸರ್. ಯಾಕಂದ್ರೆ ಅಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತಲ್ಲ, ಅದು ಸ್ವಲ್ಪ ಕಾಲಿಗೆ ಚುಸ್ತದೆ ಅದು. ಹಿಂಗಾಗಿ ಅದು ಅವ್ರಿಗೆ ಎಷ್ಟು ಅವಾಯ್ಡ್ ಮಾಡ್ಬೇಕು.
ಈ ಯಂತ್ರನ ಏನೆಲ್ಲ ಮೆಟಲ್ಗಳು ಯೂಸ್ ಆಗಿರುತ್ತೆ?
ಇದರಲ್ಲಿ ತಾಮ್ರ, ಸತು ಮತ್ತೆ ಕಂಚು ಅಂತೇಳಿ 3 ಇದರಿಂದ ಇದನ್ನ ತಯಾರು ಮಾಡ್ಯಾರ ಸರ್.
ತಯಾರು ಮಾಡಿರ್ತಾರೆ.
ಅದು ತಯಾರು ಮಾಡಿದ್ರಿಂದ ಏನಾಗುತ್ತೆ, ಅದು ಆ 3 ಲೋಹಗಳ ನಮ್ಮ ದೇಹಕ್ಕೆ ಬಹಳ ಒಂದು ಆರೋಗ್ಯಕರವಾದಂಥ ಇದು ಸರ್. ನಮ್ಮ ಅನಾದಿ ಕಾಲದಿಂದ 5000 ವರ್ಷದಿಂದ ಆಯುರ್ವೇದಿಕ್ ಪದ್ಧತಿ ಇದು. ಪಾದ್ಯಾಭ್ಯಂಗ ಅಂತಾರಲ್ಲ ಇದಕ್ಕೆ, ಅದು ಆ ಪದ್ಧತಿ ಇದು. ಮತ್ತು ಇದರಿಂದ ನಮಗೆ ಏನಾಗುತ್ತೆ ಸರ್, ಇದು ಆಲ್ ಎಲ್ಲ ಆಕ್ಟಿವೇಶನ್ ಆಗೋದ್ರಿಂದ ನಮ್ಮ ಬಾಡಿ ಒಳಗೆಲ್ಲ ಏನು ಎಲ್ಲ ಆರ್ಗನ್ಸ್ ಇದಾವಲ್ಲ, ಎಲ್ಲ ಆಕ್ಟಿವೇಶನ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಆಕ್ಟಿವೇಶನ್ ಆಗೋದ್ರಿಂದ ಏನಾಗುತ್ತೆ, ಮನುಷ್ಯ ಎನರ್ಜೆಟಿಕ್ ಆಗಿರುತ್ತೆ. ಡೈಲಿ ಬೆಳಗ್ಗೆ ತೊಗೊಂಡ್ರೆ ಪೂರ್ತಿ ಹೋಲ್ ಡೇ ಎಲ್ಲ ಎನರ್ಜೆಟಿಕ್ ಆಗಿರುತ್ತೆ. ಮತ್ತು ರಾತ್ರಿ ತೊಗೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ಸರ್ ಇದು.
ಈಗ ಎಷ್ಟು ದಿನಗಳ ಕಾಲ ಇದನ್ನ ಮಾಡಬೇಕು?
ಸರ್, ಇವಾಗ ನಾರ್ಮಲ್ ಆಗಿದ್ರೆ, ಒಂದು ವಾತ ಪಿತ್ತ ಕಫ ಹಿಂಗೇನು ಸರ್ ನಾರ್ಮಲ್ ಡಿಸೀಸ್ ಇದ್ರೆ ಒಂದು ವಾರ 15 ದಿವಸದಲ್ಲಿ ಇದು ಆಗಿಬಿಡುತ್ತೆ ಸರ್ ಇದು.
ಓಕೆ ಓಕೆ ಓಕೆ
ಇವಾಗ ಈಗ ಕೊರಾನಿಕ್ ಇದು ಅಂತೀವಿ ನಾವು, ಡಿಸೀಸ್ ಅಂತೀವಿ. ಅಂದ್ರೆ ಭಾಳ 30 ವರ್ಷದಿಂದ 40 ವರ್ಷದಿಂದ ಏನು ಅವರು ದೇಹದೊಳಗೆ ಇರುತ್ತಲ್ಲ, ಅದು ಒಂದು ತಿಂಗಳು 2 ತಿಂಗಳು ಹಿಂಗೆ 3 ತಿಂಗಳು, ಲಾಸ್ಟ್ 3 ತಿಂಗಳು ಅಷ್ಟರೊಳಗೆ ಅದು ಪೂರ್ತಿ ಕ್ಲಿಯರ್ ಆಗುತ್ತೆ.
ನಿಮ್ಮಲ್ಲಿ ಎಷ್ಟು ಇದು ಫೀಸ್ ಅನ್ನ ಒಂದು ನಿಗದಿ ಮಾಡಿದರೆ?
ಪ್ಲೀಸ್ ಸರ್, ಇದೆಲ್ಲ ಒಬ್ಬ ನಾಮಿನಲ್ ಮನುಷ್ಯನಿಗೂ ಸಿಗಬೇಕಂತೇಳಿ ನಾವು ಒಂದು ತುಪ್ಪದಿಂದ ಮಾಡಿದ್ರೆ 50 ರೂಪಾಯಿ ಇಟ್ಟಿದ್ದೀವಿ, ಎಣ್ಣೆಯಿಂದ ಮಾಡಿದ್ರೆ 40 ರೂಪಾಯಿ ಇಟ್ಟಿದ್ದೀವಿ. ಎಲ್ಲರಿಗೂ ಸಿಗಬೇಕು.
ಎಷ್ಟು ನಿಮಿಷ?
10 ನಿಮಿಷ ಸರ್ ಇದು.
ಕೇವಲ 10 ನಿಮಿಷ. ಡೈಲಿ 10 ನಿಮಿಷ ಮಾಡಿದ್ರೆ ಸಾಕು.
ಡೈಲಿ ಸಾಕು.
ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್ ಎಲ್ಲ ಈಗ?
ಇವಾಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್.
ಜನ ಎಲ್ಲ ಬರ್ತಾರೆ.
ಜನ ಎಲ್ಲ ಬರ್ತಾ ಇದ್ದಾರೆ. ಇನ್ನು ಎಲ್ಲ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇದ್ರದ್ದು ಅದ್ಭುತವಾದ ಮಷಿನ್ ಸರ್ ಇದೊಂದು.
ಹ್ಮ್ ಹ್ಮ್
ನಾವು ಒಂದು 2-3 ತಿಂಗಳ ನಾವು ಎಲ್ಲೋ ಯಾರೋ ಡಾಕ್ಟರ್ ಕಡೆ ಹೋಗಿ 10,000 20,000 ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬರ್ಕೊಡ್ತಾರೆ. ನಾವು ಬರೀ ಒಂದು ತಿಂಗಳಿಗೆ 1500 1200 ರೂಪಾಯಿದಲ್ಲಿ ಒಂದು ತಿಂಗಳ ಕೊಡ್ತೀವಿ ನಾವು ಇದ್ರದ್ದು.
ಹ್ಮ್ ಹ್ಮ್ ಪ್ಯಾಕೇಜ್ಗಳು ಮಾಡಿದ್ರೆ.
ಪ್ಯಾಕೇಜ್ ಮಾಡಿದ್ದೀವಿ. ಮತ್ತು ಒಂದು ತಿಂಗಳ ತೊಗೊಂಡ್ರೆ ನಮ್ಮಲ್ಲಿ 5 ಡೇಸ್ ಫ್ರೀ ಆಗಿ ಕೊಡ್ತಾ ಇದ್ದೀವಿ.
ಒಂದ್ ತಿಂಗಳಲ್ಲದೆ 5 ದಿನ.
5 ದಿನ ಎಕ್ಸ್ಟ್ರಾ ಕೊಡ್ತೀವಿ ಅವರಿಗೆ. ಮತ್ತೆ 15 ಡೇಸ್ ತೊಗೊಂಡ್ರೆ 2 ಡೇಸ್ ಕೊಡ್ತೀವಿ. ಒಂದು ವಾರ ತೊಗೊಂಡ್ರೆ 1 ಡೇಸ್ ಎಕ್ಸ್ಟ್ರಾ ಕೊಡ್ತೀವಿ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಆಫರ್ ಇಟ್ಟಿದ್ದೀವಿ.
ಹಾ ಹಾ
ಮತ್ತೆ ಇದನ್ನ ಎಲ್ಲರೂ ತಗೊಳ್ಬೇಕು. ರೋಗ ಇದೆ ಅವ್ರು ಅಷ್ಟೇ ತಗೋಬೇಕು ಅಂತಿಲ್ಲ, ಎಲ್ಲ ಯಾಕಂದ್ರೆ ನಮಗೆ ನಾವು ತಿಂತಾ ಇರೋದು ಎಲ್ಲ ರಾಸಾಯನಿಕ ಪದಾರ್ಥಗಳನ್ನೇ.
ಹಾ ಹಾ ಹ್ಮ್ ಹ್ಮ್
ಅದೆಲ್ಲ ನಮ್ಮ ಬಾಡಿ ಒಳಗೆ ಸ್ಟೋರ್ ಆಗಿರೋದ್ರಿಂದ ಅದನ್ನ ನಾವು ಡೈಲಿ ಈಗ ಹಂಗೆ ಒಂದು ಗಾಡಿನ ಇದನ್ನು ಸರ್ವಿಸಿಂಗ್ ಮಾಡಿಸ್ತೀವಲ್ಲ, ಹಂಗೆ ಬಾಡಿನೂ ಸರ್ವಿಸಿಂಗ್ ಆದಂಗೆ ಅದು ನಮ್ಮ ಬಾಡಿ ಒಳಗೆಲ್ಲಾನು ಕಲ್ಮಶಗಳನ್ನು ತೆಗೆದ್ಬಿಡುತ್ತೆ.
ಸೊ ಒಟ್ನಲ್ಲಿ ಏನಂತ ಹೇಳಿದ್ರೆ, ಇವತ್ತು ಆಸ್ಪತ್ರೆಯ ವೆಚ್ಚಕ್ಕೇನೆ ಲಕ್ಷ ಲಕ್ಷ ಖರ್ಚು ಮಾಡುವ ಬದಲು ಕೇವಲ ಒಂದು 10 ನಿಮಿಷದ ಇಂಥ ಒಂದು ಮಸಾಜ್ ಅಥವಾ ಥೆರಪಿಯ ಏನು ಯಂತ್ರದ ಮೂಲಕ, ಇದು ಕೂಡ ಏನಂದ್ರೆ ಆಯುರ್ವೇದಿಕ ಪದ್ಧತಿಯ ರೀತಿಯಲ್ಲೇ ಮಾಡ್ತಾರೆ. ಹಾಗಾಗಿ ಕೇವಲ ಒಂದು 10 ನಿಮಿಷ, ಅದರಲ್ಲೂ ಕೂಡ ಕೈಗೆಟುಕುವ ದರ 40 ರೂಪಾಯಿ ಅಥವಾ 50 ರೂಪಾಯಿಗೆ ಈಗಿನ ಕಾಲದಲ್ಲಿ ಏನೂ ಬರೋದಿಲ್ಲ. ಅಂಥದ್ರಲ್ಲಿ ಇಡೀ ದೇಹದ ಆರೋಗ್ಯವನ್ನ ಕಾಪಾಡೋದಕ್ಕೆ ಈ ಪಾದಗಳ ಮೂಲಕ ಮಸಾಜ್ ಮಾಡಿ ಸಂಪೂರ್ಣವಾಗಿ ಏನು ಎಷ್ಟೋ ವರ್ಷಗಳಿಂದ ಪೇನ್ ಇರುತ್ತೆ ಅವೆಲ್ಲ ಕೂಡ ಕಡಿಮೆ ಆಗುತ್ತೆ ಈ ಯಂತ್ರದ ಮೂಲಕ. ಹಾಗಾಗಿ ನಿಮ್ಗೇನಾದ್ರೂ ಈ ಒಂದು ಯಂತ್ರದ ಬಗ್ಗೆ ಮಾಹಿತಿ ಬೇಕು ಅಥವಾ ಈ ಒಂದು ಮಸಾಜ್ ಅನ್ನ ನೀವು ಪಡೆದುಕೊಳ್ಬೇಕು ಅಥವಾ ಥೆರಪಿನ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ನೇರವಾಗಿ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಬೋರ್ಡ್ ನೋಡಿ, ಆಯುರಾ ಹೆಲ್ತ್ ಅಂಡ್ ವೆಲ್ನೆಸ್ ಕೇಂದ್ರಕ್ಕೆ ಭೇಟಿ ನೀಡಿ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಮುಧೋಳದ KEB opposite ಏನು ಕಾತ್ರಿಕಿ ರೋಡ್ಗೆ ಹೋಗುವಂತಹ ಪ್ರದೇಶದಲ್ಲಿ ರನ್ನ ಸರ್ಕಲ್ ನಿಂದ ಕೇವಲ ಹತ್ರ ಆಗುವಂತದ್ದು. ರನ್ನ ಸರ್ಕಲ್ ನಿಂದ ನೀವು ಕಾತ್ರಿಕಿ ರೋಡ್ಗೆ ಹೋಗುವಾಗ KEB opposite road side ಈ ಒಂದು ಕೇಂದ್ರ ಕಾಣುತ್ತೆ. ಅಲ್ಲಿಗೆ ಬನ್ನಿ. ನಿಮ್ಮ ಒಂದು ಏನು ಆರೋಗ್ಯ ಸಮಸ್ಯೆಗಳಿದೆ, ಕೇವಲ ಪಾದದ ಮೂಲಕ ಇಡೀ ದೇಹದ ಎಲ್ಲಾ ಸಮಸ್ಯೆಗಳನ್ನು ಕೂಡ ಇದರಲ್ಲಿ ನೀವು ಕಡಿಮೆ ಮಾಡ್ಕೊಳ್ಬಹುದು.
ರನ್ನ ಸರ್ಕಲ್ನಿಂದ ಕಾತರಕಿ ಹೋಗುವ ರಸ್ತೆ ಮಾರ್ಗದ ಎಡಭಾಗದ ಬಳಿ ಈ ಕೇಂದ್ರವಿದೆ. ಕೆಇಬಿ ಎದುರುಗಡೆಯೇ ಕಾಣಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380046708 ಅಥವಾ 7411426454.
ಕಡಿಮೆ ಮಾಡ್ಕೊಳ್ಬಹುದು. ಹಾಗಾಗಿ ಇದೊಂದು ಬಹಳಷ್ಟು ಪ್ರಯೋಜನಕಾರಿಯಾದಂತಹ ಒಂದು ಚಿಕಿತ್ಸಾ ವಿಧಾನ ಆಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.